ಆತ್ಮೀಯರೇ, ಉಷಾ ಹೇಳುವ ಚಂದದ ಕತೆಗಳು ಕಥಾ ಸಂಕಲನದ ವಾಹಿನಿಗೆ ನಲ್ಮೆಯ ಸ್ವಾಗತ. ಮುಂಚಿನಿಂದಲೂ ಅತ್ತೆ ಸೊಸೆಯರ ರೋಚಕ ಕತೆಗಳು ಯಾವುದೇ ರೊಮ್ಯಾಂಟಿಕ್ ಕತೆಗಳಿಗಿಂತ ಹೆಚ್ಚಿನ ಮನ್ನಣೆ ಪಡೆದಿವೆ. ಹೀಗೊಂದು ಚಂದದ ಕತೆಯೇ ಅತ್ತೆ ಸೊಸೆ. ಒಂದಾನೊಂದು ಕಾಲದಲ್ಲಿ ಒಂದಾನೊಂದು ಊರಿನಲ್ಲಿ ರಾಜಮ್ಮ ಅಂತ ಒಬ್ಬ ಅತ್ತೆ, ಪಲ್ಲಿ ಅಂತ ಒಬ್ಳು ಸೊಸೆ ಇದ್ದಳು. ಪಲ್ಲಿಗೆ ದಿನ ಬೆಳಗಾದ್ರೆ ನರಕ. ರಾಜಮ್ಮ ಸೊಸೆ ಕೈಯಲ್ಲಿ ಪ್ರತಿಯೊಂದು ಕೆಲಸ ಮಾಡಿಸುತ್ತಿದ್ದಳು. ಬಾಯಲ್ಲಿ ಹೇಳಿಯಲ್ಲ, ಹೊಡೆದು ಬಡ್ದು ಒದ್ದು ಹೀಗೆ. ಬರೀ ಅತ್ತೆ ಸೊಸೆ ಇದ್ರೆ ಅದು ಕುಟುಂಬ ಅನಿಸುತ್ತದೆಯೇ? ಒಬ್ಬ ಮಗ ಅಂದ್ರೆ ಪಲ್ಲಿಯ ಗಂಡ ನಂಡು ಇದ್ದ. ಹೆಂಡತಿ ಜೊತೆ ಅವನಿಗೂ ಕೈ ಮುಂದೆಯೇ, ಸ್ವಲ್ಪ ದಡ್ಡ, ಅಮ್ಮನ ಮಗ. ಒಂದು ದಿನ ಇವರ ಮನೆಗೆ ಪಲ್ಲಿ ಕಡೆಯ ನೆಂಟರು ಬಂದ್ರು. ಊಟ ಉಪಚಾರವಾಯಿತು, ನೀರು ಖಾಲಿ ಆಯಿತು. ರಾಜಮ್ಮ ಅನುನಯದಿಂದ, ಪಲ್ಲಿ ಸ್ವಲ್ಪ ಕುಡಿಯೋ ನೀರು ತಗೊಂಡ್ ಬಾ ಮಗಳೇ ಎಂದಳು. ಪಲ್ಲಿ ಆಶ್ಚರ್ಯದಿಂದ ಅತ್ತೆಯನ್ನು ಮಿಕಿ ಮಿಕಿ ನೋಡಿದಳು. ರಾಜಮ್ಮನಿಗೆ ಕೋಪ ಉಕ್ಕಿ ಬರುತ್ತಿದ್ದರೂ ತೋರಿಸಿಕೊಳ್ಳುವಂತಿರ್ಲಿಲ್ಲ. ಮತ್ತೆ ನಯವಾಗಿ, ಯಾಕೆ ಮಗಳೇ ಹಾಗೆ ನೋಡ್ತಾ ಇದ್ದೀಯಾ, ಹೊರಡು, ನೀರು ತಗೊಂಡು ಬಾ ಎಂದಳು. ಪಲ್ಲಿ ಮೆಲ್ಲನೆ, ಕೊಡೋ ಮರ್ಯಾದೆ ಕೊಡಿ ಅತ್ತೆ, ಆಮೇಲೆ ಹೋಗ್ತೇನೆ ಎಂದಳು. ನೆಂಟರು ಆಶ್ಚರ್ಯದಿಂದ ನೋಡುತ್ತಿದ್ದರು. ರಾಜಮ್ಮ ಏನೋ ಹೇಳ್ಬೇಕು ಅಷ್ಟರಲ್ಲಿ ನಂಡು, ಅದಾ ಅಮ್ಮ ಯಾವುದೇ ಕೆಲಸ ಹೇಳಿದ್ರೂ ಹೊಡೆದು ಹೊಡೆದೇ ಹೇಳ್ಕೊಡ್ತಾರೆ, ಹಾಗೆ ಹೊಡೆದಾಗ ಮಾತ್ರ ಪಲ್ಲಿಗೆ ಕೆಲಸ ಮಾಡಲು ಹುಮ್ಮಸ್ಸು ಬರ್ತದೆ, ಇಲ್ಲ ಅಂದ್ರೆ ಹೀಗೆ ನೋಡ್ತಾ ನಿಂತಿರ್ತಾಳೆ ಹೋಗೇ ಎಂದು ತಾನೇ ಪಲ್ಲಿಗೆ ಒಂದು ಮೊಟಕಿದ. ಪಲ್ಲಿ ಹೊರಟು ಹೋದಳು. ಆಶ್ಚರ್ಯ, ಆತಂಕ, ಅಸಹ್ಯ ಭಾವನೆಗಳು ಮನೆ ಮಾಡಿದವು ನೆಂಟರಲ್ಲಿ. ರಾಜಮ್ಮನಿಗಂತೂ ತಲೆಯೇ ಹೋದಷ್ಟು ಅವಮಾನವಾಯಿತು. ನಂಡು ಪಲ್ಲಿ ಮೇಲೆ ಭಯಾನಕ ಕೋಪ ಬಂತು. ಮಗ ಸ್ವಲ್ಪ ಹೆಡ್ಡನೆ, ಆದ್ರೆ ಇಷ್ಟೊಂದ? ನೆಂಟರು ಹೋದ ಮೇಲೆ ಪಲ್ಲಿಗೆ ಏಟುಗಳ ಸುರಿಮಳೆಯಾಯಿತು. ಅಚಾನಕ್ಕಾಗಿ ತಲೆಗೆ ಬಿದ್ದ ಏಟಿನಿಂದ ಪಲ್ಲಿ ನೆಲಕ್ಕುರುಳಿದಳು. ಅವಳನ್ನು ಪರೀಕ್ಷಿಸಿದಾಗ ಅವಳು ಉಸಿರಾಡುತ್ತಿರಲಿಲ್ಲ. ತಕ್ಷಣ ರಾಜಮ್ಮ ನಂಡುವಿನ ಸಹಾಯದಿಂದ ಅವಳ ದೇಹವನ್ನೊಂದು ಗೋಣಿಚೀಲಕ್ಕೆ ತುಂಬಿದಳು. ಇಬ್ಬರೂ ಗೋಣಿಚೀಲವನ್ನು ಹೊತ್ತುಕೊಂಡು ಸ್ಮಶಾನಕ್ಕೆ ಹೊರಟರು. ಇದು ಮುತ್ತು ರತ್ನರ ಮನೆಯ ಓಣಿಯ ಕೊನೆಯಲ್ಲಿದ್ದ ಸ್ಮಶಾನ. ಹಗಲಿನಲ್ಲೇ ಅಲ್ಲಿ ಜನಮಾಟ ಇರಲಿಲ್ಲ, ಈಗ ರಾತ್ರಿಯಾಗಿತ್ತು. ದೆವ್ವಗಳ ಕಾಟ ನಿಮಗೆ ಗೊತ್ತೇ ಇದೆ. ಆದ್ರೂ ಬಂಡು ಧೈರ್ಯದಿಂದ ಸ್ಮಶಾನದ ಮಧ್ಯಕ್ಕೆ ಹೋಗಿ ಸ್ವಲ್ಪ ಕಟ್ಟಿಗೆಗಳನ್ನೆಲ್ಲ ಒಟ್ಟಿ ಚಿತೆಗೆ ಸಿದ್ಧಪಡಿಸಿದರು. ಪಲ್ಲಿ ಇದ್ದ ಚೀಲವನ್ನು ಚಿತೆಯ ಮೇಲಿಟ್ಟು ಚಿತೆಗೆ ಬೆಂಕಿ ಹಚ್ಚಲು ಬೆಂಕಿ ಪಟ್ಟಿಗೆ ಹುಡುಕಿದರೆ ಇಲ್ಲ. ಬರುವ ಅವಸರದಲ್ಲಿ ಬೆಂಕಿ ಪೆಟ್ಟಿಗೆ ಮರೆತು ಬಂದಿದ್ದಾರೆ ಇಬ್ರು. ತಾಯಿ ಮಗನಿಗೆ ಬೆಂಕಿ ಪೆಟ್ಟಿಗೆ ತರಲು ಹೇಳಿದ್ರೆ ಮಗ ತಾಯಿಗೆ ಹೇಳಿದ. ಇಬ್ರು ಆ ಸ್ಮಶಾನದಲ್ಲಿ ಇರ್ಲಿಕ್ಕೆ ಭಯಪಟ್ಕೊಂಡು ನೀನು ಹೋಗು ನಾನು ಹೋಗು ಎಂದು ಸ್ವಲ್ಪ ಹೊತ್ತು ಕಿತ್ತಾಡಿ ಕೊನೆಗೆ ಇಬ್ರು ಹೋಗಿ ತರೋಣ ಎಂದು ಬೇಗ ಬೇಗ ಮನೆ ಕಡೆ ಓಡಿದ್ರು. ಈ ನಡುವೆ ಇಲ್ಲೊಂದು ವಿಷಯ ನಡೆಯಿತು. ಗೋಣಿ ಚೀಲದಲ್ಲಿ ಕಟ್ಟಲ್ಪಟ್ಟಿದ್ದ ಪಲ್ಲಿ ಸತ್ತಿರ್ಲಿಲ್ಲ. ತಲೆಗೆ ಬಿದ್ದ ಏಟಿಗೆ ಆಘಾತಕ್ಕೊಳಗಾದ ಪಲ್ಲಿಯ ಉಸಿರಾಟಕ್ಕೆ ತೊಂದರೆಯಾಗಿ ಅವಳ ಜ್ಞಾನ ತಪ್ಪಿತ್ತು ಅಷ್ಟೇ. ಎತ್ತಿಕೊಂಡು ಬರುವಾಗ ಆದ ಕುಲ್ಕಾಟ ಮತ್ತು ಸ್ಮಶಾನದ ತಣ್ಣನೆಯ ವಾತಾವರಣದಲ್ಲಿ ಪಲ್ಲಿಗೆ ಪೂರ್ತಿಯಾಗಿ ಎಚ್ಚರವಾಯಿತು.
ಹಾಗೆ ಹೀಗೆ ಒದ್ದಾಡಿ ಗೋಣಿಚೀಲದಿಂದ ಹೊರಬಂದಳು. ನಡೆದ ವಿಷಯ ಅವಳಿಗೆ ಅರ್ಥವಾಗಿತ್ತು. ತುಂಬಾ ಜಾಣೆ ಅವಳು. ತಕ್ಷಣ ಕಾರ್ಯೋನ್ಮುಖಳಾದಳು. ಗೋಣಿಚೀಲದ ತುಂಬಾ ಕಟ್ಟಿಗೆಗಳನ್ನು ತುಂಬಿ ಚಿತೆಯನ್ನು ಸರಿಯಾಗಿ ಒಟ್ಟಿ ಅದರ ಮೇಲೆ ಇಟ್ಟಳು. ಅಲ್ಲಿಂದ ಮರೆಯಾದಳು. ಅಷ್ಟರಲ್ಲಿ ತಾಯಿ ಮಗ ಬೆಂಕಿ ಪೆಟ್ಟಿಗೆಯೊಂದಿಗೆ ಬಂದವರೇ ಚಿತೆಗೆ ಬೆಂಕಿ ಹಚ್ಚಿ ಅಲ್ಲಿಂದ ಓಡಿ ಹೋದರು. ಇದೊಂದು ಭಯಾನಕ ಸ್ಮಶಾನವಲ್ಲವೇ? ಹಗಲೂ ರಾತ್ರಿ ಇಲ್ಲಿಗೆ ಜನ ಬರಲು ಹೆದರುತ್ತಿದ್ದರು. ಇಂತಹ ಸ್ಮಶಾನವು ಒಂದು ಕಳ್ಳರ ಗುಂಪಿಗೆ ಆವಾಸ ಸ್ಥಾನವಾಗಿತ್ತು. ಕಳ್ಳರು ಅಲ್ಲಿಗೆ ಬಂದು ತಮ್ಮ ಕಳ್ಳಮಾಲನ್ನು ಅಡಗಿಸಿಡುತ್ತಿದ್ದರು, ಹಂಚಿಕೊಳ್ಳುತ್ತಿದ್ದರು. ಇವತ್ತೂ ಹಾಗೇ ಆಯಿತು. ಕಳ್ಳರು ಬಂದು ತಮ್ಮ ಕಳ್ಳಮಾಲನ್ನು ಅಡಗಿಸಿಡಲು ಹವಣಿಸುತ್ತಿದ್ದರು. ಅವರ ಮಾತುಗಳನ್ನು ಕೇಳಿದ ಪಲ್ಲಿ ಮರಗಳ ಮರೆಯಿಂದ ಹೊರಬಂದಳು. ಅವರ ಬಳಿ ಸಹಾಯ ಯಾಚಿಸುವುದು ಅವಳ ಉದ್ದೇಶವಾಗಿತ್ತು. ಆದರೆ ಹಠಾತ್ತನೆ ಮರಗಳ ಮರೆಯಿಂದ ತೆಳ್ಳಗಿನ ಹೆಣ್ಣೊಬ್ಬಳು ಹೊರಬಂದಾಗ ಕಳ್ಳರ ಜೀವಗಳು ತತ್ತರಿಸಿದವು. ಉರಿಯುವ ಚಿತೆಯ ಬೆಂಕಿಯಲ್ಲಿ ನಿಗಿನಿಗಿಸುತ್ತಿದ್ದಳು ಪಲ್ಲಿ. ಓ ಎಂದು ಕಿರುಚುತ್ತಾ ಕಳ್ಳರು ಎಲ್ಲವನ್ನು ಬಿಟ್ಟು ಅಲ್ಲಿಂದ ಓಡಿ ಹೋದರು. ಪಲ್ಲಿ ಬಂದು ನೋಡುತ್ತಾಳೆ, ಒಂದು ಚೀಲದ ತುಂಬಾ ಹಣ ಒಡವೆಗಳಿದ್ದುವು. ಈಗ ಅವಳಿಗೊಂದು ಉಪಾಯ ಹೊಳೆಯಿತು. ಆ ಚೀಲವನ್ನು ತಲೆಯ ಮೇಲೆ ಹೊತ್ತುಕೊಂಡು ಮನೆಯ ಕಡೆ ನಡೆದಳು. ಮಧ್ಯರಾತ್ರಿಯಾಗಿತ್ತು. ಪಲ್ಲಿಯನ್ನು ಜೀವಂತ ನೋಡಿದ ತಾಯಿ ಮಗ ಗಾಬರಿಯಲ್ಲಿ ಕಿರ್ಚ್ಕೊಂಡ್ಬಿಟ್ಟರು. ಪಲ್ಲಿ ಒಳಗೆ ಬರುತ್ತಿದ್ದಂತೆ ಇಬ್ಬರು ಗಡಗಡ ನಡುಗುತ್ತಿದ್ದರು. ಪಲ್ಲಿ ಸಂಪತ್ತಿನ ಚೀಲವನ್ನು ನಂಡು ಮತ್ತು ರಾಜಮ್ಮರಿಗೆ ತೋರಿಸಿದಳು. ಇಬ್ಬರಿಗೂ ನಮಸ್ಕರಿಸಿದಳು. ಆಮೇಲೆ ಹೇಳಿದಳು, ನೀವಿಬ್ಬರೂ ನನ್ನನ್ನು ಸುಟ್ಟ ನಂತರ ನಾನು ಸೀದಾ ಸ್ವರ್ಗಕ್ಕೆ ಹೋದೆ. ಅಲ್ಲಿ ಮಾವನವರನ್ನು ನೋಡಿದೆ. ಅವರು ನನ್ನನ್ನು ನೋಡಿ ನೀನ್ಯಾಕೆ ಬಂದೆ ಈಗ ಅಂತ ಗದರಿದರು. ಅಲ್ಲಿ ಊಟ ತಿಂಡಿಯೆಲ್ಲ ಭಾರಿ ಸಪ್ಪೆಯಂತೆ. ಅತ್ತೆಯ ಕೈರುಚಿಯನ್ನು ತುಂಬಾ ಹೊಗಳಿದರು. ಅತ್ತೆ ಹಾಕುವ ಹಾಗೆ ಅಲ್ಲಿ ಉಪ್ಪಿನಕಾಯಿ ಹಾಕುವವರೇ ಇಲ್ಲಂತೆ. ಸ್ವರ್ಗದಲ್ಲಿ ಸಂಪತ್ತು ರಾಶಿ ರಾಶಿ ಬಿದ್ದಿದೆಯಂತೆ. ನನಗೆ ಈ ಚೀಲದಲ್ಲಿ ತುಂಬಿಸಿಕೊಟ್ರು ನೋಡಿ, ಇನ್ನೂ ತಗೊಂಡು ಹೋಗು ಅಂದ್ರು. ಆದ್ರೆ ನನಗೆ ಇಷ್ಟೇ ಹೊರ್ಲಿಕ್ಕಾಯಿತು ನೋಡಿ. ಅವಳ ಮಾತು ಕೇಳಿ ದಡ್ಡ ನಂಡುವಿಗೆ ಬಾಯಲ್ಲಿ ನೀರೂರಿತು, ಅಷ್ಟೊಂದು ಸಂಪತ್ತೇ ಎಂದು. ರಾಜಮ್ಮ ಮಾತ್ರ ಹುಷಾರಾದ್ಲು. ಪಲ್ಲಿ ಮತ್ತೆ ಹೇಳಿದಳು, ಮಾವ ಹೇಳಿದ್ರು ಹೋಗಿ ನಿಮ್ಮ ಅತ್ತೆಯನ್ನು ಕಳಿಸು, ಒಂದು ಸ್ವಲ್ಪ ಸಮಯ ಇಲ್ಲಿದ್ದು ನನಗೆ ಉಪ್ಪಿನಕಾಯಿ ಮಾಡಿಕೊಡ್ಲಿ ಅಂತ ಬಾಯಿ ಚಪ್ಪರಿಸಿದ್ರತ್ತೆ. ನೀವು ಹಿಂತಿರುಗಿ ಬರುವಾಗ ಇಂತಹ ಇನ್ನೊಂದು ಚೀಲದಲ್ಲಿ ಬಂಗಾರ ಕೊಡ್ತಾರಂತೆ ನೋಡಿ. ರಾಜಮ್ಮ, ಇದೇನು ಹುಚ್ಚಾಟ, ಸ್ವರ್ಗಕ್ಕೆ ಹೋಗುವುದೆಂದ್ರೇನು, ಐಶ್ವರ್ಯ ತಗೊಂಡ್ ಬರೋದಂದ್ರೇನು, ನಾನಿದನ್ನೆಲ್ಲ ನಂಬೋದಿಲ್ಲ ಎಂದು ಪ್ರತಿಭಟಿಸಿದಳು. ಪಲ್ಲಿಯ ಕಣ್ಸನ್ನೆಯಂತೆ ನಂಡು ಒಂದು ಕೋಲ್ ತಗೊಂಡು ಅಮ್ಮನ ತಲೆಗೆ ಒಂದು ಏಟ ಹಾಕಿದ. ಅಪ್ಪನಿಗೆ ಉಪ್ಪಿನಕಾಯಿ ಮಾಡಿಕೊಟ್ಟು ಹಣ ಒಡವೆ ತರ್ಲಿಕ್ಕೇನು ದಾಡಿ ನಿನಗೆ ಎಂದು ಒರಲಿದ. ಮೂರ್ಛೆ ಹೋದ ರಾಜಮ್ಮನನ್ನು ಬಟ್ಟೆಯಲ್ಲಿ ಸುತ್ತಿ ಇಬ್ಬರೂ ಎತ್ತಿಕೊಂಡು ಹೊರಟ್ರು. ಈ ಸಲ ಪಲ್ಲಿ ಬೆಂಕಿಪೆಟ್ಟಿಗೆ ತೆಗೆದುಕೊಳ್ಳಲು ಮರೆಯಲಿಲ್ಲ. ಇನ್ನೂ ಬೆಳಕು ಹರಿದಿರ್ಲಿಲ್ಲ. ಬೇಗ ಬೇಗ ಚಿತೆಯನ್ನೇರ್ಪಡಿಸಿ ರಾಜಮ್ಮನನ್ನು ಸುಟ್ಟೇ ಬಿಟ್ಟರು. ಕೆಲ ದಿನಗಳ ನಂತರ ನಂಡು, ಅಮ್ಮ ಏನು ಇನ್ನೂ ಬಂದಿಲ್ಲ ಎಂದು ಕಳವಳಗೊಂಡಾಗ ಪಲ್ಲಿ, ಅತ್ತೆ ಈಗ ತಾನೇ ಮಾವನನ್ನು ಭೇಟಿಯಾಗಿದ್ದಾರೆ, ಇಬ್ರೂ ಖುಷಿಯಾಗಿರ್ತಾರೆ ಸ್ವಲ್ಪ ದಿನ, ಆಮೇಲೆ ಉಪ್ಪಿನಕಾಯಿ ಹಾಕಿಕೊಟ್ಟು ಬರ್ತಾರೆ ಬಿಡು ಎಂದು ಸಮಾಧಾನಪಡಿಸಿದಳು. ಅತ್ತೆ ಸೊಸೆ ಸೇರಿ ಬದುಕಿದ್ದಿದ್ದರೆ ಸ್ವರ್ಗಕ್ಕೆ ಕಿಚ್ಚು ಹಚ್ಚಬಹುದಿತ್ತು, ಒಬ್ಬರು ಇನ್ನೊಬ್ಬರಿಗಲ್ಲ. ಏನಂತೀರಾ? ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ನನ್ನ ಈ ವಿಡಿಯೋವನ್ನು ಶೇರ್ ಮಾಡಿ, ಲೈಕ್ ಮಾಡಿ. ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ. ಬಾಯ್.